Back to Appanna YouTube channel. ಇವತ್ತು ನನ್ನ ಜೀವನದಲ್ಲಿ ಒಂದು ಪವಾಡ ರೀತಿಯೇ ನಡೆದಿದೆ, ಅದನ್ನು ಹೇಳ್ತಿದ್ದೀನಿ. ನನಗೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಒಂದು ನನಗೆ ಮರಿ ಮರೆಯೋಕ್ಕಾಗದೇ ಇರೋಂಥ ಘಟನೆ ನಡೆಯುತ್ತೆ ಮಂತ್ರಾಲಯದಲ್ಲಿ. ಅದು ಯಾವ ಥರ ಅಂದರೆ, ಒಬ್ಬರು ಏನೋ ತೊಂದರೆ ಕೊಟ್ಟಿದ್ರು ನನಗೆ. ಒಬ್ಬರು ಲೇಡಿ ತುಂಬ ತೊಂದರೆ ಕೊಟ್ಟಿದ್ಲು ನನಗೆ. ನಾನೇನು ಮಾಡಿದೆ, ತುಂಬ ಒಂದು ಹೆಣ್ಣು ದೇವರನ್ನು ಪೂಜೆ ಮಾಡ್ತೀನಿ ನಾನು. ನಾನು ನಾನು ಏನು ಮಾಡಿದೆ, ತುಂಬ ಹತ್ಬಿಟ್ಟೆ ಅವತ್ತು. ಹತ್ಬಿಟ್ಟು ನನ್ನ ತಾಯಿನ ಕರ್ಕೊಂಡು, ನಮ್ಮ ಮಗಳನ್ನ ಕರ್ಕೊಂಡು ಆ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಬಿಟ್ಟು ಆ ತಾಯಿ ಹತ್ರ ನನಗೆ ಎಷ್ಟು ನೋವಾಗುತ್ತೋ ಎಲ್ಲ ಬರೆದ್ಬಿಟ್ಟು ಆ ತಾಯಿಗೆ ಕಾಲ ಕಾಲತ್ರ ಇಟ್ಬಿಟ್ಟು ನಾನು ಅವತ್ತು ಸಂಜೆ ಮಂತ್ರಾಲಯ ಬಸ್ ಹತ್ತುತ್ತೀನಿ. ಹತ್ಬಿಟ್ಟು ಹೋದೆ ನಾನು. ಹೋದರೆ ಆಕೆಗೆ ಏನಾಗಿತ್ತು ಅಂತಂದರೆ, ನಾನು ಎಲ್ಲ ದರ್ಶನ ಮಾಡಿದೆ. ದರ್ಶನ ಎಲ್ಲ ಮಾಡಿ ದೇವ್ರಿಗೆ, ನನಗೆ ಅವಾಗ ಸೇವೆ ಮಾಡೋದೆಲ್ಲ ಏನೂ ಗೊತ್ತಿಲ್ಲ. ಏನೋ ಹೋಗ್ತಿದ್ದೀನಿ ಬರ್ತಿದ್ದೀನಿ ಅಷ್ಟೇ ನಾನು ಅಂದ್ಕೊಂಡಿದ್ದಿದ್ದು. ಏನೋ ದೇವಸ್ಥಾನಕ್ಕೆ ಹೋಗ್ತೀನಿ, ದೇವ್ರ ಸೇವೆ ಮಾಡ್ತೀನಿ, ದೇವ್ರ ಹತ್ರ ಮುಂದೆ ಮಲಗ್ತಿದ್ದೆ, ಬರ್ತಿದ್ದೆ. ನಾನು ತುಂಬ ನನ್ನ ಮಕ್ಳಿಬ್ಬರು ಮಕ್ಕಳ ಜೊತೆನೂ ದರ್ಶನಕ್ಕೆ ಮೂರನೇ ಸರಿ ಹೋದಾಗ ನನ್ನ ಮಗನ ಜೊತೆ ಕರ್ಕೊಂಡು ಹೋಗಿದ್ದೆ ನಾನು. ಆಮೇಲೆ ಅವತ್ತು ಏನಾಯಿತು, ಅಳ್ತಾ ನನಗೆ ಇಷ್ಟು ನೋವು ಕೊಟ್ಬಿಟ್ರಲ್ಲ ಇವರು, ನನ್ನ ಏನಿದೆ ತಪ್ಪು ನಂದು, ಯಾಕೆ ಈ ಥರ ಮಾಡುತ್ತೋ ಹೆಂಗ್ಸು ಅಂತ ಅದು ಹತ್ಕೊಂಡಿದ್ದೆ ನಾನು. ಸರ್, ಏನೋ ಒಂದು ವಿಚಾರದಲ್ಲಿ ನಂಗೆ ತುಂಬ ಪೀಡಿಸ್ತಾ ಇದ್ರು ಅವರು, ದುಡ್ಡಿನ ವಿಚಾರದಲ್ಲಿ. ಆಮೇಲೆ ನಾನೇನು ಮಾಡಿದೆ, ಸರಿ ಆಯಿತು ಅಂದ್ಬಿಟ್ಟು ಸೇವೆ ಮಾಡೋಕ್ಕೂ ಗೊತ್ತಿಲ್ಲ ನನಗೆ, ಸುಮ್ಮನೆ ರಾಯರ್ನ ಸುತ್ತ ಪ್ರದಕ್ಷಿಣೆ ಮಾಡ್ಕೊಂಡು ಬಂದೆ ನಾನು. ಆ ಮಾಡ್ಕೊ ಬಂದ್ಬಿಟ್ಟು ಮತ್ತೆ ರಿಟರ್ನ್ ಊರಿಗೆ ಬರುವಾಗ ಏನಾಯಿತು ಅಂತಂದರೆ, ನನಗೆ ಅಲ್ಲೇ ಇದ್ದೀನಿ ನಾನು, ಒಬ್ಬರು ಅಂಕಲ್ಲು ತುಂಬ ಪರಿಚಯ ಇರೋರು ನನಗೆ. ನನ್ನ ಕಷ್ಟದಲ್ಲೆಲ್ಲ ಅವರು ನನಗೆ ನೋಡ್ಕೊಂಡಿದ್ದಾರೆ ಮಗಳ ಥರ. ಅವ್ರಿಗೆ ಮಗಳ ಥರನೇ ನಾನು. ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷ ಆಗಿದೆ ಅವ್ರಿಗೆ. ಅವ್ರು ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿ ಮಂತ್ರಾಲಯದಲ್ಲಿ ಏನಮ್ಮ ಮಾಡಿದೆ ನೀನು ಅವ್ರಿಗೆ, ಅವರು ಈ ಥರ ಬಿದ್ದು ಆಪ್ರೇಷನ್ ಆಗಿ ಎರಡು ಲಕ್ಷ ಖರ್ಚಾಗಿದೆ, ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ ಹೇಳಿದ್ರು. ಏನಾಗಿದೆ ಅಂದರೆ ಲೆಫ್ಟ್ ಸೈಡು ಕಿಡ್ನಿ ಏನೋ ಡ್ಯಾಮೇಜ್ ಆಗಿದೆ ಅವ್ರಿಗೆ. ಅಂದರೆ ನಾನು ಅವ್ರಿಗೇನು ನಾನು ಕೆಟ್ಟದ್ದಾಗಲಿ ಅಂತ ನಾನು ಕೇಳ್ಕೊಂಡಿಲ್ಲ, ಬಟ್ ಅವ್ರು ತುಂಬ ನೋವು ಕೊಟ್ಬಿಟ್ರು ನನಗೆ. ತುಂಬ ಅಂದರೆ ತುಂಬ. ನಾನು ನಾನು ಹೆಂಗೆ ಆಗಿದೆ ಅಂದರೆ ಆ ವಿಚಾರದಲ್ಲಿ ನಾನು ತುಂಬ ಸೆನ್ಸಿಟಿವ್ ಇರೋದಕ್ಕೆ ಒಂದು ಚಿಕ್ಕ ವಿಷಯನ ದೊಡ್ಡದಾಗಿ ತಗೊಬಿಡ್ತೀನಿ, ಅದನ್ನೇ ಯೋಚನೆ ಮಾಡ್ತಾ ಇರ್ತೀನಿ ತಲೆಯಲ್ಲಿ ಹಾಕ್ಕೊಂಡು. ನಾನು ಹೇಳ್ತಿಲ್ಲ ನಾನು ಅಷ್ಟೊಂದು ಇದರಲ್ಲಿ ಇದ್ದೀನಿ ಅಂತ, ಬಟ್ ಆದರೆ ನಂಬಿಕೆ ಅನ್ನೋದು ತುಂಬ ಇಡ್ತೀವಲ್ವಾ, ಅದನ್ನು ಯಾರೋ ಒಂದು ಡೈವರ್ಟ್ ಮಾಡಿ ಏನೋ ಕೆಟ್ಟದ್ದು ನಮಗೆ ಮಾಡ್ತಾ ಇದ್ದಾರೆ ಅಂದರೆ ಬರೀ ಅದು ಏನು ಮಾಡಿರ್ತಾರೋ ಅವ್ರು ಅಷ್ಟೇ ದಿನದಲ್ಲಿ ಸೀಮಿತ ಇರುತ್ತೆ ನಮಗೆ. ಅದರಿಂದ ನಾನು ಹೊರಗಡೆ ಬಂದಾಗ ಅನ್ನಿಸ್ತು ನನಗೆ, ಇಷ್ಟೇನಾ ಇದು, ಇಂಥ ಸಿಲ್ಲಿ ವಿಚಾರಗಳಿಗೆಲ್ಲ ನಾನು ಇಂಥವ್ರ ಜೊತೆಲಿ ಇದ್ನಾ ಅಂತ ಅನ್ನಿಸ್ತಿತ್ತು ನನಗೆ. ಸೊ ನನ್ಗೆ ಅವತ್ತು ಅವರು ಮತ್ತೆ ನನಗೆ ಅವರು ಹೆಂಗಿದ್ದಾರೆ ಅಂದರೆ, ಹಾಸ್ಪಿಟ್ಲಲ್ಲಿ ಎರಡು ಲಕ್ಷ ಖರ್ಚಾಗಿದೆ, ಬಟ್ ಆದರೆ ನಾನು ನೋಡೋಕೆ ಹೋಗೋಣ ಅನ್ನೋ ಮನಸ್ಸು ನನಗೆ. ಪಾಪ ಏನೂ ಆಗೋದು ಬೇಡ, ಅವ್ರು ಚೆನ್ನಾಗಿರಲಿ, ಅವ್ರಿಗೂ ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಮಕ್ಳಿದ್ದಾರೆ, ಆ್ಯಂಡ್ ಅವ್ರು ಚೆನ್ನಾಗಿರಲಿ ಅಂತ ಅಂದ್ಕೊಂಡು ಅದು ನಾನು ಅಳ್ತಾನೇ ಇದ್ದೆ. ನಾನು ಹೆಣ್ಣು ದೇವಸ್ಥಾನದಲ್ಲಿ ನಮ್ಮೂರಲ್ಲಿ ಪೂಜೆ ಮಾಡಿಸ್ದಾಗೂ ಅಳ್ತಾನೇ ಇದ್ದೆ ನಾನು, ಮತ್ತು ಮಂತ್ರಾಲಯಕ್ಕೆ ಹೋದಾಗೂ ಅಳ್ತಾನೇ ಇದ್ದೆ. ನೋಡೋಣ, ಅದೇ ಒಂದು ಯಾರು ರಾಯರಿಲ್ಲ ಅಂತಾರೋ, ಯಾರು ದೇವರನ್ನ ನಂಬೋದಿಲ್ವೋ, ಆಧ್ಯಾತ್ಮಿಕವಾಗಿ ಒಳಗಡೆ ಇಳಿಯೋದಿಲ್ಲ ಕೆಲವರೆಲ್ಲ. ಮತ್ತು ಇನ್ನೊಂದು ಏನಂತಂದರೆ, ದೇವರು ಇದ್ದಾರೆ, ಅದು ಸುಳ್ಳು, ಹಂಗೆ ಹಿಂಗೆ ಅಂತ ಓಡಾಡ್ಕೊಂಡು ಇರ್ತಾರೆ. ನಾನು ನನ್ನ ಲೈಫಲ್ಲಿ ನಿಜವಾಗ್ಲೂ ತುಂಬ ನಡೆದಿದೆ ಅಂತ ವಿಚಾರಗಳೆಲ್ಲ. ನನಗೆ ಟೈಮ್ ಇದ್ದಾಗ ನಾನು ಆ ವಿಡಿಯೋಗಳೆಲ್ಲ ಮಾಡಾಕ್ತೀನಿ. ನಾನು ಆ್ಯಕ್ಟಿವಾಗಿ ಚೆನ್ನಾಗಿರ್ತಿ ಚೆನ್ನಾಗಿರ್ತೀನಿ ಎಲ್ಲ ವಿಚಾರದಲ್ಲೂ ಅಷ್ಟೇ. ಏನಂತಂದರೆ, ನಾನು ಎರಡು ವರ್ಷದ ಹಿಂದೆ ನಾನು ಏನಾಗಿದ್ದೆ ಅನ್ನೋದೇ ನನಗೆ ಇದಾಗಲಿಲ್ಲ. ಅಷ್ಟು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ಯಾರು ಏನು ಮಾಡ್ತಿದ್ದಾರೆ ಅಂದರೆ ಗೊತ್ತಿಲ್ಲ. ತುಂಬ ಜನಗಳ ಮೇಲೆ ಅಟ್ಯಾಚ್ಮೆಂಟ್ ಇಟ್ಕೊಳ್ಳೋದು, ಅವ್ರು ಎಷ್ಟೇ ನನಗೆ ಮೋಸ ಮಾಡಿದ್ರೇನೋ ಅವ್ರನ್ನ ನಾನು ಈ ಮೋಸನೇ ಮಾಡ್ತಾಯಿಲ್ಲ ಇವರು ಅನ್ನೋ ಥರ ನನಗೆ ಮನಸ್ಸು. ಆಮೇಲೆ ನನಗೆ ಅವತ್ತಿಂದು ರಾಯರು ಮತ್ತು ಇನ್ನೊಂದು ಘಟನೆ ನಡೀತು ನನಗೆ. ನಾನು ಬರ್ತಾಯಿದ್ದೆ, ಏನೋ ಅದೆಲ್ಲ ಮುಗಿಸ್ಕೊಂಡು ಫೋನಲ್ಲಿ ಹಿಂಗೆಲ್ಲ ಹೇಳಿದ್ರು ಅವರು ನನಗೆ, ಈ ಥರ ನಿಮ್ಮ ಅವ್ರಿಗೆ ಎರಡು ಲಕ್ಷ ಖರ್ಚಾಯಿತು ಅಂತೆಲ್ಲ ಹೇಳಿದ್ರು. ಆಮೇಲೆ ನೆಕ್ಸ್ಟು ಮತ್ತೆ ಇನ್ನು ಏನೋ ಒಂದು ಸರಿ ಏನೋ ಮಾತು ಬಂತು ಅಂತಾಗ ಮತ್ತೆ ಅದೇ ಬಿದ್ದಿರೋ ಆಪ್ರೇಷನ್ ಕಿಡ್ನಿ ಏನು ಲೆಫ್ಟ್ ಸೈಡ್ ಏಟ್ ಆಗಿದೆಯೋ ಅದನ್ನೇ ಒರ್ಲ್ಬಿಟ್ಟು ಮತ್ತೆ ಬಿದ್ದು ಮತ್ತೆ ಆಪ್ರೇಷನ್ ಆಗಿತ್ತು ಅವ್ರಿಗೆ. ಆಮೇಲೆ ಅವರು ಇಬ್ಬರು ಅಂಕಲ್ ಏನು ಮಾಡ್ದಮ್ಮ ಅಂತ, ನಾನು ಏನೂ ಮಾಡಲಿಲ್ಲ ಅಂಕಲ್ಲು, ತಮಾಷೆ ಕೇಳ್ತಿದ್ರು, ನಾನು ಏನೂ ಮಾಡಲಿಲ್ಲ ನಾನು. ಅವರು ನಾನು ಇವಾಗಲೂ ಅದನ್ನೇ ಕೇಳ್ಕೊಳ್ಳೋದು, ನಾನು ಯಾರಿಗೂ ಏನೂ ತೊಂದರೆ ಮಾಡಲ್ಲ, ನಾನು ಯಾರಿಗೂ ಏನು ಕೆಟ್ಟದನ್ನು ನಾನು ನಾನು ಬಯಸೋದಿಲ್ಲ. ಯಾಕಂತಂದರೆ ನಮ್ಮನ್ನು ದೂರದಿಂದ ನೋಡೋರು ನಮ್ಮ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇರ್ತಾರೆ. ನಮ್ಮನ್ನು ಅರ್ಥದ ನಮ್ಮನ್ನು ಹತ್ರ ಬಂದು ನಮ್ಮ ಮನಸ್ಥಿತಿ ಹೆಂಗಿದೆ ಅಂತ ತಿಳ್ಕೊಳ್ತಾರಲ್ವಾ, ಅವ್ರಿಗೆ ಗೊತ್ತಿರುತ್ತೆ ನಾವು ಹೆಂಗೆ ಏನು ಅಂತ. ಬಟ್ ಏನೋ ತಾತ್ಕಾಲಿಕವಾಗಿ ಬಂದು ಕೆಲವರು ತಾತ್ಕಾಲಿಕವಾಗಿ ಹೋಗೋರ್ಗೆ ಏನೂ ಗೊತ್ತಾಗಲ್ಲ. ನನ್ನ ಮನಸ್ಸನ್ನ ಅರ್ಥ ಮಾಡಿಕೊಂಡು ನನ್ನ ನನ್ನ ಒಂದು ಫ್ರೆಂಡ್ ಆಗೋ, ಒಂದು ಅಕ್ಕನಾಗೋ, ತಂಗಿ ಆಗೋ ನನ್ನ ಜೊತೇಲಿರೋರ್ಗೆ ಜೀವನ ಪರ್ಯಂತರ ಅವರು ದೇವ್ರು ಚೆನ್ನಾಗಿಟ್ಟಿರ್ತಾನೆ. ಬಟ್ ನನ್ನನ್ನು ಬಂದ್ಬಿಟ್ಟು ಕೆಟ್ಟದಾಗೆಲ್ಲ ನನ್ನ ಬಗ್ಗೆ ಮಾತಾಡಿಕೊಂಡು ಹಿಂದೆ ಬಿಟ್ಟು ಮುಂದೆ ಮಾತಾಡ್ಕೊಳ್ಳೋರ್ಗೆ ಖಂಡಿತವಾಗೂ ದೇವ್ರ ಕ್ಷಮಿಸಲ್ಲ. ಯಾಕಂತಂದರೆ ಅಷ್ಟು ಮೊನ್ನೆ ಒಬ್ರು ಅಂತಿದ್ರು ನನಗೆ, ಇಲ್ಲಿ ನನ್ನನ್ನು ನಾನು ಹೊಗಳ್ಕೊಳ್ತಾ ಇಲ್ಲ, ಬಟ್ ಒಬ್ಬರು ಅಂತಿದ್ರು ತುಂಬ ಸೆನ್ಸಿಟಿವ್ ಇದ್ದಾಳೆ ಹುಡುಗಿ ಅಂತ. ಅದೇ ಯಾರು ಅಂತಂದರೆ ಒಬ್ಬರು ಸರ್ ಅಂತಿದ್ರು, ತುಂಬ ಒಂದು ಅವರ ಹೆಸರು ಹೇಳಲ್ಲ ನಾನು, ಒಂದು ಅಧಿಕಾರದಲ್ಲಿದ್ದಾರೆ, ಗೌರ್ಮೆಂಟ್ ಜಾಬಲ್ಲಿದ್ದಾರೆ ಅವರು. ಅವರು ನನ್ನನ್ನು ತುಂಬ ಮಾತಾಡಿಸ್ತಾರೆ, ಅಂದರೆ ನಾನು ಮಾತಾಡೋದು ತುಂಬ ಇಷ್ಟ ಅವ್ರಿಗೆ. ಅವ್ರು ತುಂಬ ಗಮನಿಸ್ತಾ ಇರ್ತಾರೆ. ಎಲ್ಲಾದರೂ ನಾನು ಹಿಂಗೆ ಕೂತ್ಕೊಂಡಂದ್ರೆ ಹಿಂಗೆ ನೋಡ್ತಾ ಇರ್ತಾರೆ ಅವ್ರು, ನಾನು ಏನು ಮಾತಾಡ್ತೀನಿ ಅಂತ. ಹಂಗೆ ನನಗೆ ಅನಿಸಿದ್ದನ್ನೇ ಹೇಳ್ದೆ. ಆವತ್ತು ಸಂಜೆ ಬರಬೇಕಂತ ಬಸ್ ಹತ್ತಿದ್ವಿ ನಾನು, ನನ್ನ ಮಗಳು, ನನ್ನ ಮಮ್ಮ. ಬಸ್ ಹತ್ತು ಬರ್ತಿದ್ರೆ ಒಂದು ಇನ್ನೊಂದು ಸಂಜೆ ಒಂದು ನೈನ್ ಓ ಕ್ಲಾಕ್ ಆಗಿತ್ತು. ದರ್ಶನ ಮುಗಿಸ್ಕೊಂಡು ನಾನು ಅಮ್ಮ ಅಲ್ಲೊಂದು ಬೇಕ್ರಿ ಇದೆ, ಅಲ್ಲಿ ನಡ್ಕೊಂಡು ಬಂದ್ವಿ. ನಾನು ನನ್ನ ಮಗಳು ಏನೋ ಆಟ ಮಾಡ್ತಿದ್ಲು, ಅವಳಿಗೇನೋ ಕೋನ್ ಐಸ್ ಕ್ರೀಮ್ ಬೇಕು ಅಂತ ಆಟ ಮಾಡ್ಕೊಂಡು ನಿಂತಿದ್ಲು. ಸರಿ ಆಯಿತು ಅಂದ್ಬಿಟ್ಟು ಇನ್ನು ಸ್ವಲ್ಪ ಮುಂದೆ ಹೋಗೋಣ ಅಂದ್ಬಿಟ್ಟು ಹೋದ್ವಿ ನಾವು. ಹೋದರೆ ನಾನು ಏನು ಮಾಡಿದ್ದೀನಿ, ಕ್ಯಾಶ್ ಇದೆ ನನ್ನ ಹತ್ರ, ಫೋನ್ಪೇ ಯೂಸ್ ಮಾಡ್ತಿದ್ದಿಲ್ಲ ನಾನು. ಆಗ ನಾನೇನು ಮಾಡಿದೆ, ಕ್ಯಾಶ್ಗೆ ಅಲ್ಲಿ ಅಮೌಂಟ್ ಕೊಟ್ಬಿಟ್ಟು ಸರಿ ಬಾಮ ಹೋಗೋಣ ಅಂದ್ಬಿಟ್ಟು ಮೊಬೈಲಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟು ಬಸ್ ಹತ್ತು ಕೂತ್ಕೊಬಿಟ್ಟಿದ್ದೀನಿ. ಅಂದರೆ ಅದು ಬಿಟ್ಟರೆ ಬತ್ ಮತ್ತೆ ಬಸ್ ಇಲ್ಲ, ಯಾಕಂದರೆ ಬುಕ್ಕಿಂಗ್ ಮಾಡ್ಕೊಂಡಿರೋ ಬಸ್ಸು. ಆಮೇಲೆ ನಾನು ಏನು ಮಾಡಿದೆ, ಚೆಕ್ ಮಾಡಿ ನೋಡಿದ್ರೆ ಫೋನ್ ಇಲ್ಲ ನನ್ನ ಕೈಯಲ್ಲಿ, ಬ್ಯಾಗಲ್ಲೆಲ್ಲ ಚೆಕ್ ಮಾಡಿದ್ದೀನಿ. ಆಮೇಲೆ ಡ್ರೈವರ್ನ ಕೇಳ್ಕೊಂಡು ಇಳಿದ್ಬಿಟ್ಟು ಹೋಗ್ತಾ ಇದ್ದೆ ನಾನು. ಸರ್ ಒಂದು ನಿಮಿಷ ಬಂದೆ ಅಂತ ಅದು ನೋಡಿದ್ರೆ ಒಂದು ಕಿಲೋಮೀಟ್ರ್ ದೂರ ಇದೆ. ಮತ್ತು ನೋಡಿ ರಾಯರ್ ಪವಾಡ ಏನೋ, ಅವರು ನನ್ನ ಆ ಮನುಷ್ಯ ಯಾರು ಅಂತಲೇ ನನಗೆ ಗೊತ್ತಿಲ್ಲ, ನಾನು ನಿಜವಾಗ್ಲೂ ಆ ಮನುಷ್ಯ ನಾನು ನೋಡ್ಲೂ ಇಲ್ಲ, ನನ್ನ ಆ ಅಂಗಡಿಯವರೇ ಅಂತ ಅವ್ರು ಹೇಳ್ತಿದ್ದಾರೆ ನನಗೆ, ನನ್ನ ಅಂಗಡಿ ಅಪ್ಪನೇ ಅಮ್ಮ ಅಂತ. ಬಟ್ ಆದರೆ ನಾನು ನಿಜವಾಗ್ಲೂ ಇದು ಸತ್ಯ, ರಾಯರು ಎಷ್ಟು ಮಂತ್ರಾಲಯದಲ್ಲಿದ್ದಾರೋ ನನ್ನ ಮಾತು ಅಷ್ಟೇ ಸತ್ಯ, ಅವ್ರ ಬೃಂದಾವನದಲ್ಲಿ ಎಷ್ಟು ನೆಲೆಸಿದಾರೋ ಅದೇ ಅಷ್ಟು ಸತ್ಯ ನನ್ನ ಮಾತಿದು. ಏನಂತಂದರೆ ನನಗೆ ಅವು ಮನುಷ್ಯ ಯಾರು ಅಂತಲೇ ನನಗೆ ಗೊತ್ತಿಲ್ಲ. ಪಂಚೆ ಕಟ್ಕೊಂಡಿದ್ದಾರೆ, ಸ್ವಲ್ಪ ಏಜ್ ಆದಂಗಿದ್ದಾರೆ. ನನ್ನ ಮೊಬೈಲ್ ತಗೊಬಂದ್ಬಿಟ್ಟು ಈ ಮೊಬೈಲನ್ನು ಅರ್ಧ ದಾರಿಗೆ ಹೋದೆ, ಅವ್ರು ನಡ್ಕೊಂಡು ಬರ್ತಾಯಿದ್ರು ನನಗೆ. ನಡ್ಕೊಂಬಂದು ಸಿಕ್ಕಿದ್ರು ನನಗೆ, ಅವರೇ ಮಾತಾಡಿಸ್ಬಿಟ್ಟು ಮೊಬೈಲ್ ನನ್ನ ಮೊಬೈಲ್ ತಗೊಬಂದು ನನ್ನ ಕೈಲಿ ಕೊಟ್ಟರು. ಆಮೇಲೆ ಯಾರು ನೀವು ಅಂತ ನಾನು ಏನು ಕೇಳಲೇ ಇಲ್ಲ. ಅವರು ನಾನು ಅವ್ರ ಹಿಂಗೆ ನೋಡ್ತಾ ಇದ್ದೆ, ಅಂಕಲ್ ನಾನು ಮೊಬೈಲ್ ಬಿಟ್ಬಿಟ್ಟು ಬಂದೆ ಅಂಕೆ ಬಂದೆ. ಇಲ್ಲ ಅಮ್ಮ ಅದಕ್ಕೆ ನಾನು ಬಂದಿದ್ದೆ ಅಂಕಲ್ ಅಂತಂದೆ. ಅವ್ರು ಇದ್ಕೊಂಡು ಇಲ್ಲ ಅಮ್ಮ ನಾನು ನಿಮ್ಮ ಮೊಬೈಲ್ ಬಿಟ್ಬಿಟ್ಟು ಹೋಗಿದ್ದೀರಾ ಅಂತ ನೋಡ್ಬಿಟ್ಟು ನಾನು ನಿಮ್ಗೆ ಎತ್ಕೊ ಬರ್ತಾ ಇದ್ದೆ ಕೊಡೋಣ ಅಂದ್ಬಿಟ್ಟು ಅಂತ ಹೇಳಿದ್ರು ಅವ್ರು ನನಗೆ. ಆಮೇಲೆ ನನಗೆ ಇನ್ನೊಂದು ಮಾತು ಹೇಳಿದ್ರು, ಎರಡು ವರ್ಷದಿಂದ ನಾನು ತುಂಬ ಯೋಚನೆ ಮಾಡ್ತಾ, ಹಳೆಯದೆಲ್ಲ ಯೋಚನೆ ಮಾಡ್ತಾ ಇರ್ತೀನಿ. ಸಡನ್ನಾಗಿ ಇವತ್ತಿದ್ದು ಅದು ಫ್ಲ್ಯಾಶ್ ಆಯಿತು ನನಗೆ. ಆಮೇಲೆ ಇಲ್ಲಮ್ಮ ಮಂತ್ರಾಲಯದಲ್ಲಿ ಯಾರ್ದು ಏನು ಹೋಗಕ್ಕೆ ನಾನು ಬಿಡೋದಿಲ್ಲ ಅಂತೇನೋ ಅಂತಂಗೆ ಅಂದರು ನನಗೆ. ಅದು ನನ್ಗೆ ಅನ್ನಿಸ್ತಾ ಇದೆ ನನ್ಗೆ, ಅವ್ರು ಹಂಗೆ ಅಂದ್ರಲ್ಲ ಅವ್ರು ಹಂಗೆ ಅಂದ್ರಲ್ಲ ಅಂತ.
ತಗೊಳ್ಳಿ ಅಂದ್ಬಿಟ್ಟು ಕೊಟ್ಬಿಟ್ಟು ನನಗೆ ಹೊರ್ಟೋಗ್ಬಿಟ್ರು ಅವರು. ಅವ್ರು ಯಾವ ಕಡೆ ಹೋದ್ರು ಅಂತನೂ ಗೊತ್ತಿಲ್ಲ ನನಗೆ. ನಾನು ಬಂದು ಬಸ್ ಹತ್ಬಿಟ್ಟು ಬಂದ್ಬಿಟ್ಟೆ. ಅವ್ರು ಕೊಟ್ಟಿಲ್ಲ ಅಂದ್ರೆ ದೇವ್ರು ಚೆನ್ನಾಗಿಡ್ಲಿ ನಿಮ್ಮನ್ನ, ರಾಯರ್ ಚೆನ್ನಾಗಿಡ್ಲಿ ಅಂತಾನೆ ಆ ಮಾತು ಅಂದ್ಬಿಟ್ಟು ಬಂದಿದ್ದೀನಿ. ಬಸ್ ಹತ್ ಕುತ್ಕೊಂಡು ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಅಮ್ಮ ಅವ್ರು ಕೊಟ್ಟಿಲ್ಲ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಅಮ್ಮ ಅದು, ಏನಮ್ಮ ಮಾಡೋದು, ಅವಾಗ ಏನು ಮಾಡೋದು, ನನ್ನ ಮೊಬೈಲ್ ಏನಮ್ಮ ಮಾಡಬೇಕಾಗಿತ್ತು ಅಂತ. ಯಾಕಂತಂದರೆ ಅಷ್ಟು ಬಾಧೆಯಲ್ಲಿದ್ದೆ ಅವಾಗ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ. ಆಮೇಲೆ ದೇವರ ಅನುಗ್ರಹದಿಂದ ನನ್ನ ಮೊಬೈಲ್ ನನಗೆ ಬಂತು. ಆ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ, ನಾನು ಅಂದ್ಕೊಂಡೆ ಇದೇನಾದರೂ ರಾಯರಾಗಿರ್ಬೇಕಾ ಅಂತ. ನನಗೆ ನಾನು ಇದುವರೆಗೂ ಯಾರನ್ನೂ ಕೇಳಿಲ್ಲ. ಸುಮಾರು ಸರಿ ನನಗೆ ಬೇರೆಯವರು ಬಂದಾಗೆಲ್ಲ ರಾಯರ ದೇವಸ್ಥಾನಕ್ಕೆ ಹೋದಾಗೆಲ್ಲ ನನಗೆ ಪವಾಡ ಆಗಿದೆ. ಆ ತಂದೆ ನನ್ನನ್ನು ಇವತ್ತೊಂದು ಹಗಲು ತಿನ್ ಅನ್ನ ತಿಂತಾ ಇದ್ದೀನಿ ಅಂದರೆ ನಾನು ಪೂ ಹೆಚ್ಚಾಗಿ ಪೂಜೆ ಮಾಡೋಂಥ ತಾಯಿ, ನನ್ನ ನಂಬಿರೋ ರಾಘವೇಂದ್ರ ಸ್ವಾಮಿ. ಇವತ್ತೊಂದೊಂದು ಹಗಲ ಅನ್ನದಲ್ಲೂ ನಾನು ಆ ದೇವ್ರನ್ನ ಪೂಜಿಸೆ ನಾನು ಅನ್ನ ಊಟ ಮಾಡೋದು. ಇದು ನೀನು ಕೊಟ್ಟಿರೋ ಊಟ ಅಪ್ಪ ನನಗೆ ಅಂತ ಅಂದ್ಬಿಟ್ಟೆ. ನನ್ನ ಪ್ರತಿಯೊಂದು ಹಂತದಲ್ಲೂ ಹೆಜ್ಜೆ ಹೆಜ್ಜೆಯಲ್ಲೂ ಎಂಥ ಕಷ್ಟದಲ್ಲೂ ನನಗೇನೋ ಅವರು ಒಂದು ಕಷ್ಟದಲ್ಲಿ ನನಗೆ ಸಹಾಯ ಮಾಡೋಕ್ಕಾಗದೇ ಇರ್ಬೋದು. ಯಾಕಂದರೆ ನಾನು ಮಾಡಿರೋ ಕರ್ಮಗಳು, ನಾನು ಮಾಡಿರೋ ಅಂಥದ್ದು ಏನೋ ಹಿಂದಿರುತ್ತೆ, ಹಿಂದಿನ ಜನ್ಮಗಳದು ಪೂರ್ವ ಜನ್ಮಗಳದು ಏನೋ ಇರುತ್ತೆ. ಅದರಿಂದ ಅವ್ರಿಗೆ ಅದನ್ನೆಲ್ಲ ಕಳೆಯೋ ತನಕ ಅವರು ಅಷ್ಟೇ ಯಾವುದೇ ಸಹಾಯಕ್ಕೆ ಅಂತ ಬರಲ್ಲ. ನಾವು ಅದನ್ನು ಒಂದು ದೇವ್ರನ್ನ ನಂಬ್ತಿರೋಂಥ ಗಟ್ಟಿಯಾಗಿ ಹಿಡ್ಕೊಬಿಡ್ಬೇಕು, ಬಿಡಬಾರ್ದು. ಅದೆಷ್ಟೇ ಕಷ್ಟವು ನನ್ನ ಜೀವನದಲ್ಲಿ ಕಷ್ಟಪಟ್ಟಿರೋಂಥಷ್ಟು ಈ ಬೇರೆ ಹೆಣ್ಣು ಪಟ್ಟಿರ್ತಾಳ ಇಲ್ಲ ಅನಿಸುತ್ತೆ ನನಗೆ. ನನ್ಗೆ ದುಡ್ಡು ಕಾಸಿಗೆ ತೊಂದರೆನೇ ಇದ್ದಿಲ್ಲ. ಈ ಕೈಯಲ್ಲಿ ಬರ್ತಿದ್ರು ಕೈಯಲ್ಲಿ ದುಡ್ಡು ನಿಲ್ತಿದ್ದು, ಹಿಂಗೆ ಹೋಗ್ತಾ ಇತ್ತು ನನಗೆ. ಈಗಲೂ ಹಂಗೆ ನನಗೆ. ಆದ್ರೇನು ನಾನು ಎಷ್ಟೇ ಹೊಡ್ತಾ ಬಂದ್ರೇನು ನಾನು ಆ ಯಪ್ಪನ್ನ ಬಿಡಲಿಲ್ಲ ನಾನು. ಆದ್ರೇನು ನಾನು ಕ್ರಿಶ್ಚಿಯನ್ಸ್ ದೇವರನ್ನ ಜೀಸಸ್ನು ಇಷ್ಟಪಡ್ತಿದ್ದೆ. ಆ ಆ ದೇವಸ್ಥಾನಕ್ಕೂ ಹೋಗಿ ಬಂದೆ, ನನ್ಗೆ ಹುಷಾರಿಲ್ಲ, ಹುಷಾರು ವಾಸಿ ಮಾಡು ಅಂತ. ಹಂಗಾಗಿ ದೇವರು ಒಬ್ಬನೇ. ಒಂದು ಹಾ ನಾನು ಕೇಳಿದೆ ಒಬ್ಬರನ್ನ, ಎಲ್ಲ ದೇವರು ಒಬ್ಬನೇ ಅಲ್ವಾ, ಒಂದೊಂದು ಧರ್ಮ ಅಂತ ಅವ್ರ ಹೆಸರಿಟ್ಕೊಂಡಿರೋದು ಅಂತ ನಾನು ಕೇಳಿದಾಗ ಒಬ್ರು ಹೇಳಿದ್ರು ನನಗೆ, ಪಾಸ್ಟ್ರ್ ಹೇಳಿದ್ರು, ಇವಾಗ ಒಂದು ಆನೆ ಇದೆಯಮ್ಮ, ಆನೆ ಬಾಲ ಒಬ್ಬರನ್ನ ಇಟ್ಕೊಂಡಿದ್ದಾರೆ, ಸೊಂಡ್ಲೊಬ್ರು ಇಟ್ಕೊಂಡಿದ್ದಾರೆ, ಬಾಲ ಒಬ್ರು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರು ಅವರು. ಆದರೆ ಆನೆ ಒಂದೇ, ಆ ಅದರದ್ದು ಒಂದೊಂದು ಭಾಗನ ಒಬ್ಬೊಬ್ರು ಇಟ್ಕೊಂಡಿದ್ದಾರೆ ಹಂಗೆ ಅಂತ ಅವ್ರು ಹೇಳಿದ್ರು ನಮಗೆ. ಹಂಗಾಗಿ ನಾನು ಈ ದೇವರುಗಳನ್ನ ತುಂಬ ನಂಬ್ತೀನಿ ನಾನು. ನನ್ನ ಹೆಚ್ಚಾಗಿ ಪೂಜೆ ಮಾಡೋದು ಒಂದು ಹೆಣ್ಣು ದೇವ್ರಿಗೆ, ಅದು ರಾಯರಿಗೆ. ಇವತ್ತೇನೋ ನನಗಿದು ಕಷ್ಟ, ನನಗೆ ಹಿಂಗೆ ತೊಂದರೆ ಆಗ್ತಾ ಇದೆಯಪ್ಪ ಅಂತ ನಾನು ಹತ್ತು ಕುತ್ಕೊಬಿಟ್ರೆ ಸಂಜೆ ಅಷ್ಟರೊಳಗಡೆ ನನಗೆ ಏನಾದರೂ ಒಂದು ಕಡೆ ದಾರಿ ತೋರಿಸಿರ್ತಾರೆ ಅವ್ರು ನನಗೆ. ಯಾವುದೇ ರೀತಿ ನನ್ನನ್ನು ಕೈ ಬಿಡೋದಿಲ್ಲ. ನಾನು ಅಂದರೆ ನಂಬಿಕೆ ಇರಬೇಕು ಏನಂದ್ರ ಮೇಲೇನೋ ಅಷ್ಟೆ. ಇವತ್ತು ನನಗೆ ನನ್ನ ಜೀವ ಎಲ್ಲ ಪ್ರತಿಯೊಂದು ಮನುಷ್ಯನೂ ಜೀವನದಲ್ಲಿ ತಪ್ಪು ಮಾಡ್ತಾರೆ, ಮಾಡದೇ ಇರೋರು ಯಾರೂ ಇಲ್ಲ, ಎಲ್ಲರೂ ತಪ್ಪು ಮಾಡಿರ್ತಾರೆ. ಬಟ್ ಆ ತಪ್ಪು ಅಂತ ನಮ್ಗೆ ಗೊತ್ತಾಗಿ ನಮ್ಗೆ ಯಾವಾಗ ಅರಿವಾಗ್ಬಿಡುತ್ತೋ ನಾವು ನಿಧಾನವಾಗಿ ಅಲ್ಲೇ ನಾವು ಎಚ್ಚರಿಕೆ ಎಚ್ಚರಿಕೆ ವಹಿಸ್ಕೊಬಿಡ್ಬೇಕು ಜೀವನದಲ್ಲಿ. ಇದು ಮಾಡಿದ್ದೀವಿ ನಾವು, ಮತ್ತೆ ಅದು ಮಾಡಬಾರ್ದು ಅನ್ನೋ ರೀತಿ ಅದನ್ನು ಮುಂದುವರಿಸ್ಬಾರ್ದು. ಹಂಗಾಗಿ ನಾನು ಅದನ್ನ ತಿದ್ಕೊಂಡಿದ್ದೀನಿ. ನನಗೆ ಅದು ಬೇಡ, ಏನೇ ಒಂದು ವಿಚಾರ ಆಗಿರ್ಬೋದು ಬೇಡ ಅಂತ ಬಿಟ್ಟಾಗ ಸಂಪೂರ್ಣವಾಗಿ ನಾವು ರಾಯರನ್ನ ನಂಬಿದಾಗ ನಮ್ಮಲ್ಲಿ ಮೋಸ, ಕಲ್ಮಶ, ಒಬ್ಬರನ್ನ ಒಬ್ಬರ ದುಡ್ಡು ತಿನ್ನೋದಾಗಿರ್ಬೋದು, ಒಬ್ಬರಿಗೆ ಹಿಂಸೆ ಮಾಡೋದಾಗಿರ್ಬೋದು, ಒಬ್ಬರಿಗೆ ನಾನೇನು ಅಂತಂದ್ರೆ ನಾನು ನಾನು ಸೈಲೆಂಟಾಗಿರ್ತೀನಿ. ನನ್ನ ತಂಡೆಗೆ ಯಾರು ಬಂದರೂ ನಾನು ಬಿಡಲ್ಲ. ಆ ಥರ ನನ್ನ ಮನಸ್ಥಿತಿ. ನನಗೆ ಅದೆಷ್ಟೇ ಕಷ್ಟ ಆಗಲಿ ನನಗೆ ಅದ್ರ ನೀವು ನಡೀತೀರ ಸರಿ, ನಾನು ನಡೀತೀನಿ ನಡೀರಿ, ಎಲ್ಲಿ ತನಕ ಹೋಗ್ತೀರಾ ನಡಿ, ನಾನು ಬರ್ತೀನಿ ಅನ್ನೋ ಮೈಂಡು ನನಗೆ. ಹಂಗಾಗಿ ಏನು ಆಗ್ಬಿಡುತ್ತೆ ಜೀವನದಲ್ಲಿ ಅನ್ನೋ ಥರ ನಿರ್ಧಾರ ನನಗೆ ನನಗೆ ಆ ಯಪ್ಪನೇ ಕೊಟ್ಟಿದ್ದಾರೆ. ಇನ್ನು ಮುಂದೆನೂ ನನ್ನ ಜೀವನ ಉಸಿರಿರೋ ತನಕ ರಾಯರನ್ನ ನಾನು ಆರಾಧಿಸ್ತೀನಿ. ಆ ಹೆಣ್ಣು ತಾಯಿನ ನಾನು ಇದು ಮಾಡ್ತೀನಿ. ಆ ಎಮ್ಮನ್ನ ನೋಡಿ ಹೀಯಾಳಿಸ್ದವರು, ಆ ಎಮ್ಮನ್ನ ಅಂದಿರೋರು, ಕೆಟ್ಟ ಕೆಟ್ಟದಾಗಿ ಬೈಕೊಂಡಿರೋದು, ಅದನ್ನು ಬಗ್ಗೆನೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ದೇವರು ಅವ್ರನ್ನೂ ಚೆನ್ನಾಗಿಟ್ಟಿರಲಿ. ಹಿಂಗೆ ಹೇಳ್ತಾ ನನ್ನ ಮಾತುಗಳು ಇಷ್ಟಿಗೆ ಹೆಣ್ಣಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.